ಬಂಧುಗಳೇ, ಸೊ ಬೆಳಗ್ಗೆ ತಾನೇ ನಾನು ಇಲ್ಲಿ ಒಂದು ವಾಹನ, ಇಲ್ಲಿ ಒಂದು ಕಾರಿದೆ. ಸೊ ಆ ಕಾರಿನ ಒಂದು ಅಪಘಾತದ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಇಲ್ಲಿ ಈ ಕಾರು ಸಂಬಂಧಿತ ಏನು ಇಲ್ಲಿ ನಮಗೆ ಒಂದು ಮೂರು ಹುಡುಗರು ಸಿಕ್ಕಿದ್ದಾರೆ. ಪಾಪ ಅವರು ಯಾವ ರೀತಿ ಈ ಒಂದು ಕಾರು ಅಪಘಾತ ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆಯನ್ನು ನೀಡಿದ್ರು. ಸೊ ನಾನು ಅವ್ರನ್ನ ತೋರಿಸೋದಕ್ಕೆ ಬಯಸಲ್ಲ. ಸೊ ಇಲ್ಲಿ ಯಾವ ಥರ ಆಗಿದೆ ಒಂದು ಅಪಘಾತ ಅಂತಕ್ಕಂಥದ್ದು ಒಂದು ವಿವರಣೆಯನ್ನು ನೀಡ್ತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರ ಹಿತರಕ್ಷಣೆಗಾಗಿ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಪ್ರವಾಸಿಗರಲ್ಲಿ, ವಾಹನ ಸವಾರರಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಏನು ನಮ್ಮ ಮೂಕಳ್ಳಿ ಮಾರಮ್ಮನ ದೇವಸ್ಥಾನ ಏನಿದೆ ಈ ಭಾಗವಾಗಿ ನೋಡಿ, ಇಲ್ಲಿ ಬಸ್ ಬರ್ತಾ ಇದೆ, ಈ ಬಸ್ ಬರ್ತಾ ಇದೆ. ಇದೇ ಥರ ನಮ್ಮ ಏನು ಕಾರು ಚಾಲಕರು ಆಗಮಿಸ್ತಾರೆ. ಸೊ ಇಲ್ಲಿ ಒಂದು ವಾಹನ ನಿಂತ್ಕೊಂಡಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಯಾವ್ದು ಗಾಡಿಯಪ್ಪ ಅದು? ಯಾವುದೋ ಡಿಸೈರಾ?
ಡಿಸೈರು ಸ್ವಲ್ಪ ರನ್ನಿಂಗ್ ಒಂದು 10-15 ರನ್ನಿಂಗ್.
ಆ ಕಡೆ ಹೋಯ್ತಾ ಇದ್ದ, ಸ್ಲೋ ಮಾಡ್ಬಿಟ್ಟ, ಸ್ಲೋ.
ಸೆಂಟರ್ ರೋಡಲ್ಲಿ ಸ್ಲೋ ಮಾಡ್ಕೊಂಡು ಹೋಗ್ತಾ ಇದ್ರು.
ಹಾಂ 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 ನೋಡಿ, ಇವರು ಒಂದು 60ರಿಂದ 70 ಕಿಲೋಮೀಟರ್ ವೇಗದಲ್ಲಿ ಆಗಮಿಸ್ಬೇಕಾದ್ರೆ ಇಲ್ಲೊಂದು ಡಿಸೈರ್ ವಾಹನ ಏನು ಮಾಡ್ತದೆ, ಅದು ಒಂದು 30ರಲ್ಲಿ ಇಲ್ಲಿ ಹೋಗ್ತಾ ಇರ್ತದೆ. ಸೊ ಅವರು ಬಂದಂಥ ವಾಹನ ಅವಾಯ್ಡ್ ಮಾಡೋಕ್ಕಾಗಲ್ಲ. ಏನು ಈ ಒಂದು ಡೀಸೆಲ್ ಗಾಡಿ ಏನಿದೆ ಅದನ್ನು ಅವಾಯ್ಡ್ ಮಾಡೋಕ್ಕಲ್ಲ. ಆದ್ದರಿಂದ ಅವ್ರು ಏನು ಮಾಡ್ತಾರೆ, ಈ ಭಾಗವಾಗಿ ಆಗಮಿಸ್ತಾರೆ. ತಾವಿಲ್ಲಿ ಏನು ಚಕ್ರದ ಗುರುತನ್ನು ಕಾಣಬಹುದು ಇಲ್ಲಿ. ಸೊ ಇವರು ಸ್ವಲ್ಪ ಗರಿಕೆ ಏನಿದೆ ಈ ಭಾಗ ಆಗಮಿಸಿದಾಗ ಏನಾಗುತ್ತೆ, ಅವ್ರಿಗೆ ಕಾರು ಕಂಟ್ರೋಲ್ ಸಿಕ್ಕಲ್ಲ. ನೋಡಿ, ಹೀಗೇ ಹೋಗ್ತೀನಿ ನೋಡಿ. ಸೊ ಅವ್ರ ಹತ್ರ ನಾನು ಸಂಪೂರ್ಣ ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಪ್ರವಾಸಿಗರ ಹಿತರಕ್ಷಣೆಗಾಗಿ ಈ ಮಾಹಿತಿ ನೀಡ್ತಾ ಇದ್ದೀನಿ ಬಂಧುಗಳೇ. ಅವ್ರಿಗಾದಂತಹ ಅನಾಹುತ ಅಪಘಾತಗಳು ಬೇರೆಯವ್ರಿಗೂ ಆಗಬಾರ್ದು. ಸದ್ಯ ಭಗವಂತನ ದಯೆಯಿಂದ, ಮಲೆ ಮಹದೇಶ್ವರನ ದಯೆಯಿಂದ ಅವ್ರಿಗೆ ಯಾವುದೇ ತರಹದ ದೊಡ್ಡ ಮಟ್ಟದ ಅಪಘಾತಗಳಾಗಿಲ್ಲ. ಏನೋ ಒಂದು ಕೈ, ಒಂದು ಹ್ಯಾಂಡ್ಗೆ ಸ್ವಲ್ಪ ಪೆಟ್ಟಾಗಿದೆ, ಅದನ್ನು ಹೊರತುಪಡಿಸಿ ದೊಡ್ಡ ಮಟ್ಟದಲ್ಲಿ ಯಾವುದೇ ತರಹದ ಅನಾಹುತ ಆಗಿಲ್ಲ. ಸೊ ಆ ಭಗವಂತನ ದಯೆ ಇದೆ ಅಂತ ಹೇಳ್ಬೋದು. ಸೊ ಅದು ನೋಡಿ, ಇಲ್ಲಿ ಚಕ್ರದ ಗುರುತನ್ನು ನಾವು ಕಾಣಬಹುದು. ಸೊ ನೋಡಿ, ವಾಹನ ಅವ್ರ ಕಂಟ್ರೋಲ್ ಸಿಕ್ಕಿಲ್ಲ. ಕಂಟ್ರೋಲ್ ಸಿಕ್ಕದೇ ಇರುವ ಕಾರಣದಿಂದ ನೋಡಿ ಚಕ್ರ ಹೀಗೇ ಹೋಗಿ ನೋಡಿ ಈ ಮಾರ್ಗ ನುಗ್ತಾರೆ. ವಾಹನ ಅವ್ರ ಕೈ, ಅವರು ಹ್ಯಾಂಡ್ಲ್ ಏನಿದೆ ಅದು ಕೈಗೆ ಸಿಕ್ಕಿರಲ್ಲ. ಇಲ್ಲಿ ಬಂದು ಸೊ ಆ ಹುಡುಗ ಏನು ಮಾಡ್ತಾನೆ, ಇಲ್ಲಿ ರೈಟ್ಗೆ ಸ್ಟ್ರೈಟ್ ರಸ್ತೆಗೆ ತಗೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಅದೇನಾಗುತ್ತೆ ಅಂದರೆ, ಸೊ ಏನು ಕಾರಿನ ಹಿಂಭಾಗ ನೋಡಿ ಈ ಒಂದು ಸ್ಥಳಕ್ಕೆ ಆಗಮಿಸಿದ್ರಿಂದ ನೋಡಿ ಇಲ್ಲಿ ಡೌನ್ಗೆ ನೋಡಿ ಈ ಒಂದು ಕಾರಿನ ಹಿಂಭಾಗ ಬಂದು ಇಲ್ಲಿಗೆ ಹೊಡ್ಕೊಂಡೋಗಿ ಕಾರಲ್ಲೋಗಿ ಗುದ್ಕೊಂಡು ನಿಂತಿದೆ. ಸೊ ಇದನ್ನು ನಾನು ಯಾಕೆ ಈ ಒಂದು ಕ್ಲಿಯರಾಗಿ ಈ ಒಂದು ಮಾಹಿತಿ ನೀಡ್ತಾ ಇದ್ದೀನಿ ಅಂದರೆ, ಸೊ ಬರ್ತಕ್ಕಂಥ ಪ್ರವಾಸಿಗರು ನಿಮ್ಮ ಒಂದು ಮುಂಜಾಗ್ರತೆಯ ಕ್ರಮವಾಗಿ ಆಗಮಿಸಿ, ಅತಿ ಹೆಚ್ಚು ವೇಗದಲ್ಲಿ ಆಗಮಿಸಬೇಡಿ. ಯಾಕಂದ್ರೆ ನಿಮ್ಮ ಮುಂದಿನ ವಾಹನಗಳು ಅವು ನಿಧಾನದಲ್ಲಿದ್ದಾಗ ನಿಮಗೆ ವಾಹನಗಳ ಕಂಟ್ರೋಲ್ ಸಿಕ್ಕಲ್ಲ.
ಕಂಟ್ರೋಲ್ ಸಿಕ್ಕಲ್ಲ. ಈ ಒಂದು ಕಾರಣಕ್ಕೆ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಇಲ್ಲಿ ಏನೋ ಆಕಸ್ಮಿಕವಾಗಿ ಅನಾಹುತ ಅಪಘಾತ ಆಗಿದೆ. ಸೊ ಈ ಕಾರ್ನ ಮಾಲೀಕರನ್ನು ತೋರಿಸಿ ಅವ್ರನ್ನ ಸ್ವಲ್ಪ ಏನೋ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡೋದು ಸಾಧ್ಯವಾಗಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಈ ಒಂದು ಕಾರಿನ ಒಂದು ಅಪಘಾತವನ್ನು ಗಮನಿಸಿ ಪ್ರವಾಸಿಗರು ಎಚ್ಚೆತ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ. ಸೊ ಈಗ ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ ಯಾವ ರೀತಿ ಈ ಒಂದು ಕಾರಿನ ಒಂದು ಅಪಘಾತ ಆಗಿದೆ ಅಂತಕ್ಕಂಥದ್ದನ್ನ ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಸೊ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಂಥ ಪ್ರವಾಸಿಗರಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಂಡು ಬನ್ನಿ. ಸರಿ ಅಲ್ವೇನ್ರಪ್ಪ?
Right sir.
So ದೇವ್ರು ದೊಡ್ಡವನು ಮಲೆ ಮಹದೇಶ್ವರ. ಈ ತರಹದ ದೊಡ್ಡ ಪ್ರಮಾಣದ ಅಪಘಾತ ಆಗಿದ್ರು ಅವ್ರಿಗೆ ಯಾವುದೇ ತರಹದ ದೊಡ್ಡ ಮಟ್ಟದ ಅನಾಹುತ ಆಗದಂತೆ ಕಾಪಾಡಿದ್ದಾನೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಜೋಪಾನ ಕಣ್ರಪ್ಪ.